89.6 FM, Radio Kundapura.
Radio Kundapura 89.6 FM.
89.6 FM.
Hi, ನಮಸ್ತೆ. ನೀವು ಕೇಳ್ತಿದ್ರೆ ರೇಡಿಯೋ ಕುಂದಾಪುರ 89.6 FM. ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ. ನಿಮ್ ಜೊತೆ ನಾನು ವಿಜೇಂದ್ರ ಗುಂಡ್ಮಿ. ಎಂದಿನಂತೆ ನನ್ನ ವಿಜಯನ್ ಪ್ರಪಂಚದಲ್ಲಿ ಇವತ್ತು ನಮ್ಮ ಜೊತೆ ಒಬ್ಬ ಸ್ಪೆಷಲ್ ವ್ಯಕ್ತಿ ಇದ್ದಾರೆ. ಕುಂದಾಪುರ ಕನ್ನಡದಲ್ಲಿ ಒಬ್ಬ ಮಾಸ್ಟರ್ ಇದ್ರು ಮಾರ, ಎಲ್ಲಿ ಹೋದ್ರು ಹೇಳ್ತಾರೆ. ಈಗ ನಾನು ಕಂಡಂಗೆ ನನ್ನ ಹತ್ರ ಎಷ್ಟೋ ಜನ ಹೇಳ್ರು, ಆ ಸುರೇಂದ್ರ ಮಾಸ್ಟರ್ ಮಾರ ಅವ್ರಿಗೆ ಪುರ್ಸೋತಿ ಸತಿ ಮಾರಾಯ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ರೇಡಿಯೋ ಕುಂದಾಪುರಕ್ಕೆ ಶಿರವಾಗ್ತಿದ್ದೇನೆ.
ಕೇಳ್ತಾ ಇರಿ ರೇಡಿಯೋ ಕುಂದಾಪುರ 89.6 FM. ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ.